ಸುಬಣ್ಣ, ಸುಬಣ್ಣ, ಸುಬಣ್ಣ.
ಓ ಪಟೇಲ್ರೇ, ಇದೇನಪ್ಪ ಇದನ್ನು ಮಳೆ ಗಿಳೆ ಬಂದ್ಬಿಟ್ಟದೆ ಹೆಂಗೆ? ಏನು ಬಡವ್ರ ಮನೆಗೆ ಭಾಗ್ಯ ಬಂದಂಗೆ ಆಯಿತು. ಪಟೇಲ್ರೇ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಪಟೇಲ್ರೇ. ಪಟೇಲ್ರೇ, ಟೀ ತಗೊಂಡಿರೋ ಕಾಫಿ ತಗೊಂಡಿರೋ?
ಏನು ಬೇಡ ಸುಬ್ಬಪ್ಪ, ಬೇಜಾರು ಮಾಡ್ಕೋಬೇಡ, ಏನು ಬೇಡ, ಕೂತ್ಕೋ ಕೂತ್ಕೋ, ಇರೋ ಮಾತಾಡ್ಬೇಕು.
ಏ ಇರಲಿ ಬಿಡಿ, ನಿಮ್ಮ ಮುಂದ್ಗಡೆ ನಾ ಕೂತ್ಕೊಂಡ್ರೆ ಚಂದ್ವಾ.
ಅಯ್ಯೋ ಕೂತ್ಕೊಳ್ಳ, ಕೂತ್ಕೋ ಕೂತ್ಕೋ. ಅಲ್ಲ, ನಿನ್ನ ಹೋಟ್ಲಲ್ಲಿ ನೀನು ಕೂತ್ಕೊಳ್ಳೋಕೆ ನಾನು ಮುಂದ್ಗಡೆ ಕೂತ್ಕೊಂಡ್ರೇನು? ಹಂಗೆಲ್ಲ ಅನ್ಕೋಬೇಡ, ಕೂತ್ಕೋ, ಸಿ ಮಾತಾಡ್ಬೇಕು ನಿನ್ನ ಜೊತೆ.
ಹೇಳಿ ಹೇಳಿ ಪಟೇಲ್ರೇ, ಪಾಪ ನಿಮ್ಮ ಮುಂದ್ಗಡೆ ಕೂತ್ಕೊಳ್ಳೋದು ನಮ್ಮ ಗೌರವ ತಂದದ.
ಏ ನೀನು ಕೂತ್ಕೋ ಅಂತ ಹೇಳ್ತಾ ಇಲ್ವಾ?
ಸರಿ ಆಯಿತು, ಟೀ ಕುಡಿತೀರೋ ಕಾಫಿ ಕುಡಿತೀರೋ ಏನಾರು ಒಂಚೂರು ತಗೋಬೇಕು, ಮೊದಲನೇ ಸತಿ ಬಂದಿದ್ದೀರಿ.
ಏ ಬೇಡಕ್ಕನ್ ಸುಬ್ಬ, ನೋಡು ತಪ್ಪು ತಿಳ್ಕೊಬೇಡಪ್ಪ ಸ್ವಲ್ಪ. ನನಗೆ ಯಾಕೋ ಕಣೆ ಶುಗರ್ ಜಾಸ್ತಿ ಆಗ್ಬಿಟ್ಟದೆ, ಟೀ ಕಾಫಿ ಏನು ಕುಡಿಬೇಡಿ ಅಂತ ಅಂದವ್ರೆ.
ಪಟೇಲ್ರೇ, ಏನು ಅಪ್ರೂಪ್ ತಂಗೆ ಯಾವಾಗಲೂ ಬಂದಿತ್ತಿಲ್ಲ ನೀವು ನಮ್ಮ ಹೋಟ್ಲಿಗೆ, ಇವತ್ತಾರು ಬಂದಿದ್ದೀರಿ. ಏನಾರು ಒಂಚೂರು ತಗೊಳ್ಳಿ ಅಂದರೆ ಒಂದು ಸ್ವಲ್ಪ ಹಾಲು ಗೀಲು.
ಸುಬ್ಬಪ್ಪ, ಏನು ನಾಚಿಕೆ ಇಲ್ಲ ಕಣಪ್ಪ, ಬೇಡ ಸುಮ್ಕಿರು, ಹಾಲು ಬೇಡ ಏನು ಬೇಡ ಕತೆ.
ಸರಿ ಆಯಿತು ಪಟೇಲ್ರೇ, ಏನು ಸಮಾಚಾರ?
ಓ ಸುಬ್ಬಪ್ಪ, ನಿನ್ನ ಕುಟ್ಟು ಒಂದು ವಿಷಯ ಮಾತಾಡಬೇಕಾಗಿತ್ತು, ನಿಮ್ಮ ಮನೆ ತಕ್ಕ ಹೋಗಿದೆ, ಯಾರು ಇತ್ತೀಚಿಲ್ಲ ಅದಕ್ಕೆ ಬಂದೆ.
ಏನು ಹೇಳಿ ಪಟೇಲ್ರೇ?
ನಮ್ಮ ಮನೆ ಮಾರ್ಬಿಡೋದ ಅನ್ಕೊಂಡಿವ್ನಿ ಕಣ್ ಸುಬ್ಬಪ್ಪ.
ಅದಕ್ಕೆ ನಿಮಗೆ ಮತ್ತೆ?
ಇದು ನನ್ನ ಮಗ ಮೈಸೂರಿಗೆ ಬಂದು ಸೇರ್ಕೊಬಿಡಿ ನಮ್ಮ ಜೊತೆ ರೀ ಅಂತ ಕುಂತವನೆ. ಅಯ್ಯ ನಮಗೂ ಹುಷಾರು ಇರಕ್ಕಿಲ್ಲ, ಅಷ್ಟೊತ್ತು ಇಷ್ಟೊತ್ತಿನಲ್ಲಿ ಫೋನ್ ಮಾಡ್ತೀವಿ, ಅವನು ಅಷ್ಟೊತ್ತು ಇಷ್ಟೊತ್ತಿನ ಕಾರ್ ತಗೋ ಬರಬೇಕು. ನಮ್ಮ ಹೊಟ್ಟೆಯೊಳಗೆ ಬೇರೆ ಹುಷಾರಿಲ್ವಲ್ಲ ನಿನಗೆ ಗೊತ್ತು. ಅದಕ್ಕೆ ಅತ್ತಾಗೆ ಹೋಗಲ್ ಸೇರ್ಕೊಬಿಡೋದ ಅಂದ್ಬಿಟ್ಟು ತೀರ್ಮಾನ ತಗೊಂಡಿವಿ. ಇಲ್ಲಿ ಮನೆಯ ಪಾಳ್ಬಿಟ್ಟು ಹೋಗೋದ್ಕಿಂತ ಯಾರ್ಯಾರು ಕೊಟ್ಟೆ ಬಿಡೋದ, ಅತ್ತಾಗೆ ಮಾರಾಟ ಮಾಡ್ಬಿಡೋದ ಅಂದ್ಬಿಟ್ಟು ನಾವು ಹಂಗೆ ಅಂದ್ಕೊಂಡು. ಇನ್ನೇನು ಅಲ್ಲೇ ನನ್ನ ಮಗ ಬೇಕಾದಂಗೆ ಮನೆ ಕಟ್ಕೊಂಡವನು, ಇನ್ನು ಇಲ್ಲಿಗೆ ಬಂದವ ನಾವು. ಬಂದರು ನಮ್ಮ ತೋಟದ ಮನೆ ಅದಲ್ಲ, ಅದು ಇರಲಿ, ಇದನ್ನ ಕೊಟ್ಬಿಡೋದ ಊರೊಳಗಿರೋ ಮನೆಯ ಅಂದ್ಬಿಟ್ಟು ಹಂಗೆ ಅನ್ಕೊಂಡಿವಿ ಕಣಪ್ಪ. ಅದಕ್ಕೆ ನನ್ನ ಮಗ ಮಹಾದೇವ್ರಿಗೆ ಕೊಟ್ಬಿಡಿ, ಅವ್ನು ನಿನ್ನ ಹೆಸ್ರು ಗೊತ್ತಿಲ್ಲ, ಮಹಾದೇವನ ಹೆಸ್ರು ಗೊತ್ತು. ಮಹಾದೇವ ಅವನು ಎಲ್ಲವ ಕ್ಲಾಸ್ಮೇಟ್ ಅಲ್ವಾ, ಒಂದೇ ಜೊತೆ ಓದ್ತಿದ್ದವರಲ್ವ. ಅದಕ್ಕೆ ಇವ್ರಿಗೆ ಮಹಾದೇವ್ರು ಕೊಡಿ ನೋಡೋದ, ಅವರು ತಗೊಂಡ್ರು ತಗೋಬೋದು, ಹೇಳಪ್ಪ, ತುಂಬದ ಕುಟುಂಬ ಅವ್ರದ್ದು ಇರಲಿ ಅಂದ್ಬಿಟ್ಟು ಹಂಗಂದ. ಅದಕ್ಕೆ ನಿನಗೆ ತಿಳಿಸ್ಬಿಟ್ಟು ಹೋಗೋದ ತಕೊಳ್ಳಿ ಅಂದ್ಬಿಟ್ಟು ಹೇಳೋದ ಅಂದ್ಕೊಂಡು ಹಂಗೆ ಬಂದೆ. ಮಹಾದೇವ ಇದ್ದಾನಂತ ಮನೆ ಕಡೆಗೂ ಹೋಗಿದೆ, ಅಲ್ಲಿ ಇತ್ತಿತ್ತಿಲ್ವಲ್ಲ, ಆ ವಿಷಯ ತಿಳಿಸ್ಬಿಟ್ಟು ಹೋಗೋದಂತ ಬಂದೆ ಕಣಪ್ಪ.
ಅಯ್ಯೋ, ನಮಗೆ ಮನೆ ಈಗ ತೋಟದ ಮನೇಲಿ ನನ್ನ ತಂಗಿ ಅವಳೆ, ಊರೊಳಗೆ ಒಂದು ಮನೆ ಅದೇ, ತಿರ್ಗಾ ನಮ್ಮ ಗೋವಿಂದ ಒಂದು ಮನೆ ತಗೊಂಡವನೆ. ಇನ್ನು ಈ ಮನೆ ಸುಮ್ಮನೆ ಮನೆ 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 ಅಂದ್ಕೊಂಡು ಮನೆಗಳ ಮೇಲೆ ಬಂಡವಾಳ ಹಾಕೋ ಬದಲಿಗೆ ಏನಾದ್ರು ಜಮೀನೋ ಸೈಟೋ ಏನಾದ್ರು ತಗೊಳ್ಳೋದ ಅನ್ಕೊಂಡಿವಿ, ಮನೆ ಬೇಡ ಅಂತ.
ನೋಡಪ್ಪ ಸುಬ್ಬಪ್ಪ, ಬಲವಂತ ಏನಿಲ್ಲ, ದೊಡ್ಡ ಮನೆ ಅದೇ, ನೀವು ತುಂಬು ಸಂಸಾರದವರು, ನಮ್ಗೆ ಗೊತ್ತಿರೋ ಪ್ರಕಾರ ನಿಮ್ಮ ಕೊಟ್ರೆ ನಮ್ಗೆ ಖುಷಿ. ನನ್ನ ಮಗನೂ ಹಂಗಂದ, ತುಂಬು ಸಂಸಾರ, ಅವರು ಗೋಡೆ ಗೀಡೆ ಹಾಕಕ್ಕಿಲ್ಲ, ತುಂಬ್ದಂಗೆ ಇರ್ತದೆ, ಕೊಡಪ್ಪ ಅವ್ರಿಗೆ ಬೇಕಾದ್ರೆ ಒಂದು 50,000 ಕಮ್ಮಿಯಾಗಿ ಅಂತ ಅಂದವನೇ. ಕುಂತ್ಕೊಂಡು ಅದೇನು ಅದೇನು ಮಾತುಕತೆ ಬೇಕಾದ್ರೆ ಮಾತಾಡ್ಕೊಳಕ್ಕಾಯ್ತದೆ. ಈ ಹೇಳು ನಿನ್ನ ಹೆಡ್ತಿಗೆ ನಿಮ್ಮ ಮಕ್ಳಿಗೆಲ್ಲ ತಿಳಿಸ್ಬಿಟ್ಟು ಹೇಳಪ್ಪ, ಯಾವ್ದಕ್ಕೂ ವೃದ್ಧಿಗೆ ಕೊಟ್ಬಿಡ್ತೀನಿ ಕತೆ.
ಸರಿ ಪಟೇಲಪ್ಪ, ನನ್ನ ಮಗ ಡ್ಯೂಟಿಗೆ ಹೋಗಾನೆ, ಹಂಗೆ ನಮ್ಮ ಗೋವಿಂದು ಅವನೇ. ಹ್ಞೂ, ಎಷ್ಟು ಹೇಳಿರಿ?
ನೋಡಪ್ಪ, ಇವತ್ತು ಸೈಟೆಯ ಒಂದು 15 ಲಕ್ಷ ಬಾಳ್ತದೆ, ನಿನಗೆ ಗೊತ್ತು. ಮನೆ ಒಂದು 15 ಲಕ್ಷ ಹಳೆ ಹಟ್ಟಿನೇ ಇರ್ಬೋದು, ರೆಡಿ ಮಾಡ್ತೀನಿ ಕಣಪ್ಪ, ಚೆನ್ನಾಗದೆ ಬಂದು ನೋಡ್ಬೇಕಾರೆ. ಎಲ್ಲ ಸೇರಿ ಒಂದು 30 ಲಕ್ಷ ಆಯ್ತದೆ. ನೋಡದ ಮಾತು ಕುತ್ಕೊಂಡಾಗ ಇವತ್ತೇನೋ ಹೇಳ್ತಾವ್ನಿ, ನೋಡದ ಮನೆಗೆ ಭಾಳ ಚೆನ್ನಾಗಿ ಮಾಡ್ತೀನಿ, ಮೊದಲಿದ್ದಿದ್ದ ಮನೆಯೇ ಚೆನ್ನಾಗಿ ಮಾಡ್ತೀನಿ ನೋಡು, ನಿನಗೆ ಇಷ್ಟ ಆಯ್ತದೆ.
ಪಟೇಲಪ್ಪ ಚೆನ್ನಾಗಿದ್ದೀರಾ?
ಓ ಕೆಂಪಮ್ಮ, ಏನವ ಅಪರೂಪ ಆಗೋದೆ?
ಅಯ್ಯೋ ಇನ್ನೇನ್ ಪಟೇಲಪ್ಪ, ಎದ್ದು ಬಿದ್ದು ಹೋಟ್ಲು ಕೆಲಸ ಇದ್ದಿದ್ದೆ ಅಲ್ವಾ?
ಹೆಂಗೋ ಮಾಡ್ಕೊಂಡು ಹೋಗ್ರವ, ಹೆಂಗೋ ಒಳ್ಳೇದಾಲಿ.
ಅದಕ್ಕೆ ಪಟೇಲಪ್ಪಂಗೆ ಟೀ ಕಾಫಿ ಏನಾರು ಕೊಡಿ.
ಎಷ್ಟು ಹಿಂಸೆ ಮಾಡ್ರು ಬೇಡ ಬೇಡ ಅಂತಾರೆ ಕಲೆ.
ಅಯ್ಯೋ ಕುಡೀರಿ ಪಟೇಲಪ್ಪರೇ, ಯಾಕೆ ಬಡವರು ಹೋಟ್ಲು ಅಂತವ, ನೀವು ದೊಡ್ಡ ದೊಡ್ಡ ಹೋಟ್ಲ ಕುಡ್ ಪಾಠ.
ಅಯ್ಯೋ ಸುಮ್ಮನಿರ್ ಕೆಂಪಮ್ಮ, ಹಂಗೇನಿಲ್ಲ. ಅಯ್ಯೋ ಯಾವ ಹೋಟ್ಲಾದ್ರೇನು ಎಲ್ಲ ಒಂದೇ ಅಲ್ವಾ? ಹಂಗೇನಿಲ್ಲ, ನಾನು ಕುಡಿಯೋಕ್ಕಿಲ್ಲ, ಶುಗರ್ ಜಾಸ್ತಿ ಆಗ್ಬಿಟ್ಟದ. ನೆನ್ನೆ ಹೋಗಿ ಹಾಸ್ಪಿಟ್ಲಿಗೆ ಹೋಗಿ ಚೆಕಪ್ ಮಾಡಿಸ್ಕೊ ಬಂದೆ. ಟೀ ಕಾಫಿ ಸಿಹಿ ಏನು ತಿನ್ಬೇಡಿ ಅಂದವ್ರೆ. ಏನಿದ್ದು ಏನು ಪ್ರಯೋಜನ, ಎಷ್ಟು ಕೋಟಿ ಇದ್ದು ಏನು ಪ್ರಯೋಜನ, ನಿಮ್ಮದೇಗ ಅನ್ನ ಉಣ್ಣಂಗಿಲ್ಲ, ಸುಮ್ಕಿರವ, ಯಾರಿಗೆ ಬೇಕು ಈ ಜನ್ಮ ಅನ್ಸ್ಬಿಟ್ಟದೆ.
ಅಯ್ಯೋ ಏನು ಮಾಡೋಕ್ಕದು, ಸುಮ್ಕಿರಿ ಪಟೇಲಪ್ಪ.
ಓ ಹೇಳಪ್ಪ ನೀನು ಹೆಡ್ತಿಗೆ.
ಏನ?
ಏ ಪಟೇಲಪ್ಪರು ಅದೇನೋ ಸಿಟಿಗೆ ಹೋಗಿ ಸೇರ್ಕೊಂಡಾರಂತೆ, ಮನೆ ತಗೊಂಡಿರಂತ ಕೇಳ್ಕೊಬಂದಾರ ಕಲೆ.
ಅದಕ್ಕನ್ ಪಟೇಲಪ್ಪರೇ, ಇದೇಕೆ ನಮ್ಮ ಊರಲ್ಲಿ ಏನೇ ಒಂದು ಗಲಾಟೆ ಅಲ್ಲಿ ಯಾವುದೇ ಜಗಳ ಡ್ಯೂಟಿ ಆದ್ರೂ ಪಾಪ ಎಲ್ಲಾನು ಮುಂದಾಳತ್ವ ಎನ್ಸ್ಕೊಂಡು ಎಲ್ಲಾನು ಸರಿ ಮಾಡಿ ಪಾಪ ಎಷ್ಟೋ ಸಂಸಾರಗಳು ಸರಿ ಮಾಡಿದ್ದೀರಿ. ನೀವು ಹೊಂಟೋದ್ರೆ ಇಲ್ಲಿ ಊರಲ್ಲಿ ನ್ಯಾಯ ಹೇಳೋರು ಯಾರು?
ಅಯ್ಯೋ ನಾನು ಅಲ್ಲೇ ಇದ್ದನಾ, ಬತ್ತಾ ಇರ್ತೀನಿ, ಹೋಯ್ತಾ ಬತ್ತಾ. ತೋಟದ ಮನೆ ಅದಲ್ಲವ, ಅದು ಚೆನ್ನಾಗದೆ ಮನೆ. ಊರಲ್ಗೂ ಮನೆ ಕೊಟ್ಬಿಡ್ತೀವಿ ಅಷ್ಟೇ, ತೋಟದ ಮನೆ ಹಂಗೆ ಇರ್ತದೆ. ಊರಲ್ಗಳು ಮನೆ ಕೊಟ್ಬಿಡಪ್ಪ ಅಂತ ಅಂತ ಇರೋದು ನನ್ನ ಮಗ. ಮೈಸೂರಲ್ಲೂ ಮೂರ್ನಾಲ್ಕು ಮನೆಗಳವೆ, ಸುಮ್ಮನೆ ಏನು ಮಾಡೋಕ್ಕೆ ಕೊಟ್ಬಿಡು ಅಂತ ಅಂತದೆ. ಅದಕ್ಕೆ ತುಂಬ ಸಂಸಾರ ನಿಮ್ಮದುವೆ, ಗೋಡೆ ಗಿಡೆ ಹಾಕಕ್ಕಿಲ್ಲ, ಚೆನ್ನಾಗದೆ ಮನೆ. ನೋಡಿ ಬೇಕಾದ್ರೆ ಬಂದು ಗಂಡು ಇರ್ತೀವಿ ತಗೊಳ್ಳಿ ಅಂತ.
ನೋಡದ ತಡೀರಿ, ನಮ್ಮ ಮಾದೇವ ನಮ್ಮ ಗೋವಿಂದ ಎಲ್ಲರೂ ಕುಣ್ಸ್ಕೊಂಡ್ ಮಾತಾಡೋದಲ್ವ್ರಿ.
ಓ ನಾನು ಹಂಗೆ ಅಂದೆ.
ಇರಲಿ ಕಣಪ್ಪ, ಆಯಿತು ತಗೋ, ಇನ್ನೂ 4 ದಿವಸ ಟೈಮ್ ತಗೋ, ಯಾವ್ದಕ್ಕೂ ಹೇಳು. ಯಾಕಂದರೆ ಬೇರೆಯವ್ರಿಗಾರು ನಾವು ಕೊಡ್ಬೇಕಲ್ಲಪ್ಪ, ಅದು ಮಾರೋದಂತೂ ದಿಟ್ವೆಯ. ಏನಪ್ಪ ಅಂದರೆ ನಮಗೆ ಒಳ್ಳೆಯವರಾದರೆ ಇನ್ನೂ ಸರಿ. ಏನೋ ಪಾಪ ನಿನ್ನ ಆ ಕಾಲದಿಂದ ನೋಡಿವಿ. ತಮ್ಮಣ್ಣನ್ನು ಕೇಳ್ತೀನಿ, ತಮ್ಮಣ್ಣನ ಕೇಳೋದು ಅಂದ್ಬಿಟ್ಲೆ ಮನೆ ತಕ್ಕೆ ಎಲ್ಲ ಒಟ್ಟಿಗೆ ಇರ್ತಾರೆ ಅಂತ ಹೋದೆ. ತಮ್ಮಣ್ಣು ಇಲ್ವಂತಲ್ಲ, ಎಲ್ಲಿಗೆ ಹೋಗಿದ್ದದು?
ಓ ನಮ್ಮ ಅಪ್ಪ ಏನು ಮಾಮೂಲಿ ಎಲ್ಲೆಲ್ಲಾರು ಹೋಯ್ತದೆ, ಎಲ್ಗೆ ಓದೋದು ಸುಮ್ಮನೆ ಅಲ್ಲಿ ಇಲ್ಲಿ ಅನ್ಕೊಂಡು ಕಾಲ ಕಳೀತದೆ ವಯಸ್ಸಾದ ಕಾಲದಲ್ಲಿ ಇನ್ನೇನು.
ಅಯ್ಯೋ ನಿಮ್ಮ ಅಪ್ಪ ಇವತ್ತಿನಲ್ಲ ಬಿಡಪ್ಪ, ಅವನು ಅವತ್ತಿನ ಕಾಲದಿಂದನೂ ಹಂಗೆ ಕತೆ. ನೀನು ಹಂಗೆ ಕಲ್ತ್ಕೊಂಡಿದ್ದೆ ಹೆಂಗೋ ದೇವ್ರ ದಯದಿಂದ ಏನೋ ಒಂದು ಒಳ್ಳೆ ಬುದ್ಧಿ ಕಲ್ತ್ಕೊಂಡಿದ್ದಿ. ಈಗ ಹಿಂಗೆ ಮಾಡ್ಕೊ ಹೋಗು. ನಾನು ಸುಮಾರು ಬಾಯಿಲಿ ಕೇಳೀನಿ, ಒಳ್ಳೆ ಕ್ವಾಲಿಟಿ ಮೇಂಟೈನ್ ಮಾಡಿರಂತಲ್ಲ ಹೋಟ್ಲಲ್ಲಿ, ಹಂಗಂತಿದ್ರು. ಎಲ್ಲ ಒಳ್ಳೆ ಎಣ್ಣೆ, ಒಳ್ಳೆ ಸೀಟು, ಎಲ್ಲನೂ ಒಳ್ಳೊಳ್ಳೆ ಪದಾರ್ಥನೇ ಮಾಡ್ತಾರೆ, ಒಂದು ಕೆಮ್ಮಲಿಲ್ಲ ಏನಿಲ್ಲ ಅಂದ್ಬಿಟ್ಟು ನಿಮ್ಮ ಹೋಟ್ಲ್ ಬಗ್ಗೆ ಕೇಳಿವ್ನಿ. ಈಗ ಅವ್ರು ಕೊಡೋ ಕಾಸು ಉಳ್ಕೊಳಕ್ಕಿಲ್ಲ, ನೀವು ಕೊಡೋ ಬದುಕಿಂದ ಅವ್ರಿಗೊಂದು ಆರೋಗ್ಯ ಕಾಪಾಡಬೇಕು. ಹೋಟ್ಲು ಅಂದ್ಬಿಟ್ಟು ಅಡ್ಡ ದಿಡ್ಡಿ ಎಂತೆಂಥದ್ದು ಬೇಯಿಸಿರೋ ಎಣ್ಣೆಲೆ ಬೇಯಿಸಿ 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 ಕೊಡೋದು ಹಂಗೆಲ್ಲ ಮಾಡೋಕ್ಕೆ ಹೋಗ್ಬೇಡ್ದು. ಆರೋಗ್ಯಕ್ಕೆ ಕೆಟ್ಟದು ಕಣಪ್ಪ. ಇವತ್ತು ಅವ್ರ ಆರೋಗ್ಯ ಹಾಳು ಮಾಡಿಬಿಟ್ಟು ನಾವು ದುಡ್ಡಾಸೆಗೆ ದುರಾಸೆ ಮಾಡ್ಕೊಂಡು ಹೋಗಿ ಪಾಪ ಅವ್ರ ಆರೋಗ್ಯ ಹಾಳು ಮಾಡಿದ್ರೆ ಕರ್ಮ ಅಲ್ವಾ?
ಏ ನಿಜ ನಿಜ ಕಣ್ ಪಟೇಲ್ರೆ, ನಿಜಕ್ಕ ಸುಮ್ಕಿರಿ ನೀವು ಹೇಳ್ತಾ ಇರೋದು. ಅಯ್ಯ ನಮ್ಮ ಅದೇ ಬಿಲ್ಕುಲ್ ಒಪ್ಪಕ್ಕಿಲ್ಲ ಹಂಗೆಲ್ಲವ. ನನ್ನ ಮಗ ಅವನೇ ತರಬೇಕು. ನಾವು ಇಲ್ಲಿ ತಗೋತೀವಿ ಅಂದರೂ ಒಪ್ಪಕ್ಕಿಲ್ಲ, ಎತ್ತೆಂಥವು ತಗೊಬಿಡ್ತಾರೆ ಅಂದ್ಬಿಟ್ಟು. ಒಳ್ಳೆ ಎಣ್ಣೆನೇ ಒಳ್ಳೆ ಕರ್ಕೊಬೋದಾನೆ, ಚೆನ್ನ ಚೆನ್ನಾಗಿರೋ ಎಣ್ಣೆ ಗಿಣ್ಣೆ ಸಾಮಾನು ಎಲ್ಲ ಒಳ್ಳೆ ಕ್ವಾಲಿಟಿಯಾಗಿರೋನೆ ತೆಗೆದು ಕೊಡ್ತಾನೆ. ಏ ನಾ ಸುಮ್ಕಿರಿ, ಇವತ್ತು ಅನ್ನ ಉಂಡು ಮಕ್ಕಳೇ ಬದುಕಕ್ಕಿಲ್ಲ, ವಿಷ ಕುಡ್ದು ಮಕ್ಕಳು ಬದುಕವ. ಹಾಗೆ ನಿಯತ್ತಾಗಿ ದುಡಿಬೇಕು, ನಿಯತ್ತಾಗಿ ಸಂಪಾದನೆ ಮಾಡಬೇಕು, ನಿಯತ್ತಾಗಿ ತಿನ್ನಬೇಕು ಹೊರ್ತು ಅರ್ಧ ಹಿಡಿಯಕ್ಕೆ ಹೋದರೆ ಸರ್ಬಂದದ ಪಟೇಲಪ್ಪರೇ.
ನಿಜ ನಿಜ, ನಿಮ್ಮ ಮಾತು ನಿಜ ಬಿಡಪ್ಪ. ಇರಬೇಕು ನೀ ಏತಿದ್ರೆ ಇವತ್ತು ಬರ್ಕತ್ತು ಕಣಪ್ಪ. ಆಯಿತು ಕನ್ಸುಬಪ್ಪ, ನಿಮ್ಮ ಅಪ್ಪ ನಿಮ್ಮ ಅವ್ವ ಎಲ್ಲರನ್ನೂ ಕೇಳ್ಬಿಟ್ಟು ನಿಮ್ಮ ಮನೆಯಲ್ಲ ಕುಣ್ಸ್ಕೊಂಡು ಕೇಳ್ಬಿಟ್ಟು ಯಾವ್ದಕ್ಕೊಂದು ತೀರ್ಮಾನಕ್ಕೆ ನಾನೀಗ ಮೈಸೂರಿಗೆ ಹೋಯ್ತಾವ್ನಿ. ನಾಡ್ದು ಬರ್ತೀನಿ. ನಾಡ್ದು ನನಗೆ ಯಾವ್ದಕ್ಕೂ ತಿಳಿಸು. ಯಾಕೆಂದರೆ ನೀವೇನಾರು ಬೇಡ ಅಂದರೆ ಇನ್ನೊಬ್ರಿಗೆ ಯಾರಿಗಾರು ಕೊಡಲೇಬೇಕಲ್ಲಪ್ಪ. ನನ್ನ ಮಗ ಬಿಲ್ಕುಲ್ ಬೇಡ ಅಂತ ಕುಂತವನೆ. ಬೇಡ, ಆ ತಿಂಡಿ ತಿಂದ ಬರೋಕ್ಕಾಯ್ಕಿಲ್ಲ, ಅವು ಅಮ್ಮಂಗೆ ಬೇರೆ ಹುಷಾರಿಲ್ಲ, ಅಲ್ಲೇ ಸೇರ್ಸ್ಕೊತೀವಿ ಅಂತ ಅಂತ ಕುಂತಾನೆ. ಏನು ಮಾಡಿಯೇ, ನಮಗೂ ಬಿಟ್ಬಿಟ್ಟು ಹೋಗಕ್ಕೆ ಇಷ್ಟ ಇಲ್ಲ. ಇನ್ನು ಅಲ್ಲಿಗೂ ಹೋಗಕ್ಕೂ ಗೊತ್ತಿಲ್ಲ, ಇಲ್ಲಿರೋಕ್ಕೂ ಗೊತ್ತಿಲ್ಲ, ಹಿಂಗಾಗಿ ಕುಂತದೆ. ಅದಕ್ಕೆ ಆತಗೆ ಒಂಟೆ ಹೋಗೋದ ಹಾಸ್ಪಿಟ್ಲು ಎಲ್ಲ ಹತ್ರ ಅಲ್ಲಿ ಮನೆ ತಾವು. ಇವಳು ಒಂದೊಂದು ಹೊತ್ತಿನಲ್ಲಿ ಹುಷಾರು ತಪ್ತಾಳೆ ನಾನು ಇರ್ತಿ. ಹೆಂಗೆ ಗೊತ್ತಾಗಿರೋ ಗಂಟೆ ಇರೋ ಕಾಲ ಕಳೆದ ಅನ್ಕೊಂಡು ಕಣ್ಣು ಸುಬ್ಬಪ್ಪ. ಹ್ಞೂ ಕೆಂಪಮ್ಮ, ಯಾವುದಕ್ಕೂ ತಿಳ್ಕೊಂಡು ನಮಗೆ ತಿಳಿಸ್ರವ ನೀವು.
ಸರಿ ಕಣ್ ಪಟೇಲಪ್ಪ, ಯಾವ್ದಕ್ಕೂ ಬಂದು ತಿಳಿಸ್ತೀವಿ.
ಸರಿ ಸರಿ ಆಯಿತು, ಯಾವ್ದಕ್ಕೂ ಬಂದು ಹೇಳಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.